ಹಲೋ ಹಲೋ ಹಲೋ, ಯಾರು? ನಾನು ಕಣವ ಅವ್ವ. ಓ ಏನವ? ಅಲ್ಲ ಕಲೆ ಪುಣ್ಯದ ಕಿತ್ತಿ, ನೆನ್ನೆಯಿಂದನೂ ಫೋನ್ ಮಾಡ್ತೇನೆ ಅವನಿ, ಯಾಕಂಗೆ ಫೋನ ಎತ್ತುತ್ತೇನೆ ಇಲ್ವಲ್ಲ? ಯಾವ ಫೋನಿಗೆ ಮಾಡಿದೆ? ಇದೇ ಫೋನು ಕಣವ, ನಾಗಕ್ಕ ನಾಗಕ್ಕ ಮ್ಯಾಗ್ಲಟ್ಟಿ ನಾಗಕ್ಕ ಅವ್ರ ಫೋನು ಕಣವ. ಅವ್ರ ಫೋನಲ್ಲಿ ಹಂಗೆ ಫೋನ್ ಮಾಡಿದೆ, ನೆನ್ನೆಯಿಂದನೂ ಮಾಡ್ತೇವನಿ. ಹಿಂಗೆಯ ಕಷ್ಟ ಸುಖಕ್ಕೆ ಆಗೋದು ನೀನು ಗೊತ್ತಾಗಕ್ಕಿಲ್ವ? ಫೋನ್ ಎತ್ತಬೇಕು ಏನೋ ಎಂತೋ, ನಮ್ಮ ಫೋನ್ ಮಾಡ್ತಾವಳೆ ಅಂದ್ಬಿಟ್ಟು ಏನೋ ತಲೆ ಕೆಟ್ಟೋಗಿರ್ಬೇಕು. ಯಾರ್ಯಾರ್ದು ಫೋನಿಂದ ಮಾಡಿದ್ರೆ ನೀನು ಮಾಡ್ತಾಯಿದ್ದೀನಿ ಅಂತ ಹೆಂಗೆ ಅನ್ಕೊಳ್ಳೋನೆ ಹೇಳು? ಫೋನ್ ಕೆಟ್ಟೋಗಿತ್ತು, ಎತ್ತಕಾಯ್ತಿತ್ತಿಲ್ಲ ಕತೆ. ಈಗ ಹೆಂಗೆ ಎತ್ತದೆ ಅವ? ಅದೇನು ಹೇಳು ಸುಮ್ಮನೆ, ನೀನು ತಲೆ ತಿನ್ಬೇಡ ನನಗೆ. ಅಯ್ಯೋ ಅವ್ವ, ಹೋಗ್ರವ್ವ, ಯಾವಳು ಒಂದು ಕಷ್ಟಕ್ಕೆ ಸುಖಕ್ಕೆ ಆಗೋರಲ್ಲ ಕತೆ ನೀವು. ಅಯ್ಯಪ್ಪ, ಅಲ್ಲ ಕಲೆ ತಾಯಿ, ಎರಡು ಬಾಣ್ತನ ಮಾಡಿದೆ. ಹಾಂ, ಎರಡು ಬೊಸರುತನ ಎರಡು ಬಾಣ್ತನ ಮಾಡಿದೆ. ನನ್ನ ಮಗಳಿಗೆ ಅಚ್ಚುಕಟ್ಟಾಗಿ ಬಾಣ್ತನ ಮಾಡಬೇಕು ಅಂದ್ಬಿಟ್ಟು ವರ್ಷ ವರ್ಷ ಗಂಟ ಇರ್ಸ್ಕೊಂಡು ಶಕ್ತಿದಾಗ ಮಾಡ್ನಿಲ್ವಾ? ಈಗ ತಿರುಗೇ ನೋಡೋಲ್ರಿ ಎಲ್ಲ. ಓ, ಇಲ್ಲಿ ಏನು ಕೆಲಸ ಇಲ್ವಾ ನನಗೆ? ಏನು ಆಫೀಸರ್ ಮದುವೆ ಮಾಡಿದೀಯಾ ಹೇಳು? ಮಾಡಿರೋ ರೈತನಿಗೆ ಹೊಲ ಉಳೋನ್ಗೆ, ಅವ್ನು ಹೊಲ ಉಳಕ್ಕೆ ಹೋದಾಗ ಇಟ್ಟೊತ್ಕೊಂಡು ಹೊರಬೇಕು ತಾನೆ. ನಮಗೆ ಹೊಲ್ತಾವ ಕೆಲಸ ಏನು ಹೇಳು ಸುಮ್ಮನೆ ನೀನು. ಅಲ್ಲಿ ಬಂದು ಕೂತ್ಕೊಳ್ಳೋಕೆ ಎಲ್ಲ ಐಕ್ಲಕತ್ತ ನಮಗೆ. ಅಯ್ಯೋ ಅವ್ವ, ಹೋಗು. ನಿಜವಾಗ್ಲೂ ನಿಮ್ಮಂಥ ಮಕ್ಕಳ ಎತ್ಬಿಟ್ಟು ಅನುಭವಿಸ್ತಾ ಕುಂತೀನಿ ಕಣವ, ಅನುಭವಿಸ್ತಾ ಕುಂತೀನಿ. ಆ ನನ್ನ ಮಗ ನೋಡಿದ್ರೆ ಎತ್ತಿ ಹಿಡ್ಕೊಂಡು ಬೇಕಾದ್ರೆ ಹೊಡಿಲಿ ಕೇಳೋಂಥವನಲ್ಲ, ಎತ್ತಿ ಗುಲಾಮ ಕುಂತವನೆ. ನೀ ನೋಡಿದ್ರೆ ಎತ್ತು ತಾಯ ತಿರುಗಿ ನೋಡೋಲೆ ಕಷ್ಟೇನು ಸುಖೇನು, ನಮ್ಮ ಅವ್ವನ್ನ ಇಕ್ಕಿದಾರ ಬಿಟ್ಟಿದಾರ ಏನು ಎಂತು ಅನ್ನೋ ಒಂದು ಜವಾಬ್ದಾರಿ ನಿನಗಿಲ್ಲ. ಅಯ್ಯೋ ಕರ್ಮ ಕಣವ ಕರ್ಮ, ಅದೇನು ಹಣೆ ಬರ ತಂದಿದ್ದಾನೋ ನಾನು ಕಾಣೆ ತಗೆ. ಹಾಂ ಬಿಡು, ನಮ್ಮ ಹಣೆ ಬರ್ ಕೊಣೆ ಯಾರು ಅನ್ನಂಗೆ ನಮ್ಮ ಕಷ್ಟವ ಆ ಭಗವಂತನೇ ಕೇಳಬೇಕು. ಅಷ್ಟು ಬಿಟ್ರೆ ಇನ್ಯಾರು ಕೇಳಂಗಿಲ್ಲ ಕಂತೆ. ಅಲ್ಲ, ಒಂದು ದಿವಸ ತಿರುಗಿ ನೋಡಿದರೆ ಹೋಯ್ತಾ ಬತ್ತಾ ನೀನು ಇದ್ದಿದ್ರೆ ಅವಳಿಗೆ ಎಷ್ಟು ಭಯ ಇರೋದು. ಅಯ್ಯೋ, ಅವಳಿಗೂ ಹೇಳೋರು ಕೇಳೋರು ಅವರೇ ಅನ್ಕೋತಿತ್ತಿಲ್ವಾ? ಹಿಂಗೆ ಆಡ್ತಾ ಕುಂತಿದೀಯಲ್ಲ ನೀನು. ಅವ ಈಗ ಏನಾಯ್ತು ಅಂತ ಹಿಂಗೆ ಆಡ್ತೈತೆ, ಅದು ಏನು ಹೇಳವ ಸುಮ್ಮನೆ ನೀನು, ಒಳಗೆ ವಾಪಸ್ಬಿಡ ನಂಗೆ ನೀನು. ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು. ಇನ್ನೇನಾಗಬೇಕವ್ವ, ಮನೆಯಿಂದ ಆಚೆ ತೂಕವಳೆ ಕಲೆ, ಮನೆಯಿಂದ ಆಚೆಗೆ ತೊಳ್ಬಿಟ್ಟವಳು ನನ್ನ. ಅಯ್ಯೋ, ಯಾಕೆ ಯಾಕೆ ತೊಳಿದಳು ಕೇಳ್ಬಾ ಬಂದು. ನಮ್ಮ ಅವ್ವನ್ನ ಯಾಕೆ ಮನೆಯಿಂದ ಆಚೆಗೆ ಹಾಕಿದಿ? ಗುರ್ಸಟ್ಟಿ ನಿಮ್ಮ ಅಪ್ಪನ ಟಿಂದು ಹೊತ್ಕೊ ಬಂದಿದ್ದ, ಮನೆ ಕಟ್ಟಕ್ಕೆ ಎಷ್ಟು ಬಂಡವಾಳ ಹಾಕಿದೆ ಅಂದ್ಬಿಟ್ಟು ಕೇಳ್ಬವ್ವ. ಹ್ಞೂ ಬರ್ತೀನಿ ನಾನು, ಬರ್ತೀನಿ. ಅವಳೇ ಫೋನ್ ಮಾಡಿತ್ತಿಲ್ವಾ? ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ನಿಮ್ಮ ಅವ್ವ ತಂದಾಕು ತಮಾಷೆ ನೋಡ್ತಾವಳೆ, ಇಲ್ಲಿ ಎಲ್ಲರೂ ಕೂಡಲೇ ಉಗಿಸ್ಕೊತಾ ಕುಂತವಳೆ. ನಮ್ಗೆ ಮಾನ ಮರ್ಯಾದೆಲ್ಲ ಹೋಯ್ತಾ ಕುಂತದೆ, ಅದಕ್ಕೆ ಮನೆ ಆಚೆ ಕಳ್ತೀನಿ ಅಂತ ಅವತ್ತೇ ಫೋನ್ ಮಾಡಿ ಹೇಳೋದು ಕಣವ. ನಿನ್ನ ಸೊಸೆ ಎದುರ್ಕೊಬಿಟ್ಟಾಳೆ ನಮಗೆ, ಎದುರ್ಕೊಬಿಟ್ಟಾಳೆ. ನಿನಗೆ ಯಾಕೆ ಬೇಕು ಅವ್ರ ಸುದ್ದಿ? ಅವ್ರ ಸುದ್ದಿ ಯಾಕೆ ಬೇಕು ನಿನಗೆ? ಏನು ಜ್ಞಾನ ಇಲ್ವಾ ನಿನಗೆ? ಜ್ಞಾನ ಇಲ್ವಾ ಹೇಳು? ತಿನ್ಕೊಂಡು ನಮ್ಮ ತಿನ್ನೋದು ನಮ್ಮನೆ ಇಟ್ಟು, ಉಣ್ಣೋದು ನಮ್ಮನೆ ಇಟ್ಟು, ನೀವು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ, ಕಂಡವ್ರ ಸುದ್ದಿ ಯಾಕೆ, ಕಂಡವ್ರ ಆದಿ ಯಾಕೆ? ನಿಂಗೇನು ಮಾಡೋ ಕೆಲಸ ಬಾ? ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಅಂತ ಬುದ್ಧಿ ಇಲ್ವಾ ನಿನಗೆ? ಅವ್ವ, ನಾನು ಏನು ಮಾತಾಡಿಲ್ಲ ಕಣೆ. ಆ ಮುಂಡೆ ನನ್ನ ಕಂಡ್ರೆ ಹಾಕಿಲ್ವಲ್ಲ, ಅದಕ್ಕೆ ಏನೇನೋ ಇಲ್ಲದೆಲ್ಲ ಹೇಳವಳೆ, ನೀವು ನಂಬ್ಕೊಳ್ಳಿ ಅಂದ್ಬಿಟ್ಟು. ನೀನು ಅದನ್ನೇ ನಂಬ್ಕೊಂಡು ಮಾತಾಡ್ಬೇಡ ನೀನು, ಆಯಿತಾ? ದೇವ್ರ ಆಣೆಗೂ ನಾನೇನು ಮಾತಾಡಿಲ್ಲ ಕಣವ್ವ.
ನಾನು ಯಾಕೆ ಇಲ್ಲದ ಹೋದೆಲ್ಲ ನೀ ಹೇಳ್ಬೇಕಾ ನಿನಗೆ? ಇರೋದನ್ನ ನಾನು ಮಾತಾಡೋದು ಇಲ್ಲ ಹೋದೆ ನಾನು ಮಾತಾಡೋಕ್ಕಿಲ್ಲ ಕಂತಾಯಿ. ನಾನು ಏನು ಒಂದು ಇಲ್ಲ ಏನೂ ಇಲ್ಲ. ಏನೋ ಒಂದು ನ್ಯಾಯ ಸಿಕ್ತು ಅಂದ್ಕೊಂಡು ಮನೆಯಿಂದ ಹಚ್ಕೊ ಓಡ್ಸವಳೆ. ಬಂದು ಕೇಳ್ಬಿಟ್ಟು ಅದೇನು ಸರ್ವ್ ಮಾಡಿಯೋ ಇಲ್ಲ ಕರ್ಕೊಂಡೋಗಿ ಇರ್ಸ್ಕೊಂಡಿಯೋ ಅವೇ ಐಡಿ ಹೇಳು ನನಗೆ. ಅವ ನಾನು ಸರ್ವ್ ಮಾಡೋಕ್ಕೂ ಬರೋಕಿಲ್ಲ, ಹೋಗಿ ಕರ್ಕೊಂಡೋಗಿ ಇರ್ಸ್ಕೋಗು ಅಂತಳಪ್ಪ. ನಾನೆಲ್ಲಿ ಕರ್ಕೊಬಂದು ಇರ್ಸ್ಕೊಳ್ಳನೆ? ನಿನಗೆ ಗೊತ್ತು ತಾನೇ ನಳಿ ಮೈನ್ ಬುದ್ಧಿ ಹೆಂಗೆ ಅಂತ. ತಳ ಯಾವಾಗ ಒಂದೊಂದು ದಿವಸ ಒಂದೊಂದು ದಿವಸ ಇರೋಕೆ ಬಂದರೆ ಯಾಕೆ ಬಂದು ನಿಮ್ಮವ್ವ ಯಾಕೆ ಬಂದು ಯಾಕೆ ಬಂದಿದ್ದಾಳು ಅಂದ್ಕೊಂಡು ಜಗಳಕ್ಕೆ ಬೀಳ್ತಾನೆ. ಅಂಥದ್ರಲ್ಲಿ ನೀನು ಇಲ್ಲಿ ಪರ್ಮನೆಂಟಾಗಿ ಕರ್ಕೊಬಂದು ಇರ್ಸ್ಕೊಂಡ್ರೆ ಅವಳು ಅವ್ನು ಸುಮ್ಮನೆ ಅದನ್ನು ನನ್ನ ಮನೆ ಒಳಗೆ ಇರ್ಸ್ಕೊಂಡಾನೆ ಅವಳು ನನ್ನೇ ಬೀದಿಗೆ ಹಾಕ್ಬೇಕಾಯ್ತದೆ. ನಿನ್ನ ಜೊತೆ ನಾನು ಬೀದಿಲಿ ನಿಂತ್ಕೋಬೇಕಾಯ್ತದೆ. ನೀನು ಹೋಗ್ಬಿಟ್ಟು ಹೋಗಿ ಮಾತಾಡ್ಕೊಂಡು ಅದಕ್ಕೆ ಕೊಟ್ಟೆ ನೆಮ್ಮದಿಯಾಗಿ ಇರೋದು ಕಲಿಯೋಕು ನೀನು. ಅದು ಬಿಟ್ಬಿಟ್ಟು ಅವ್ರ ಮನೆ ಸುದ್ದಿ ಕಟ್ಕೊಂಡು ಈಗ ನಮ್ಮ ಬಾಳೆ ನಮಗೆ ವಯಸ್ಸಾಗಿ ಕುಂತದೆ ಹೆಂಗೆ ಹೊತ್ತಾಗೆ ಕೊಟ್ಟಿದ್ದು ಕಾಲ ಕಳೆದಂದಾನೆ ಬಿಟ್ಟು ಅದ್ನಿಕಾಕಿಲ್ಲ ಇದ್ನಿಕಾಕಿಲ್ಲ ಬಾಣೆದ್ರು ಬಿಡಕ್ಕಿಲ್ಲ ಅನ್ಕೊಂಡೆಲ್ಲ ಹೇಳಿದಿ ಅಂತಲ್ಲ ಊರರ್ ಕೊಟ್ಟೆಲ್ಲ ಯಾಕೆ ಬೇಕು ಯಾಕೆ ಬೇಕವ ಅವೆಲ್ಲ ನಿನಗೆ ಸುಮ್ಮನೆ ಇರಕ್ಕಾಕಿಲ್ವವ? ಅಯ್ಯೋ ಅವಳು ಬಾಯಿಗುಳ ಸೂರ್ಯ ಮುಂಡೆ ಇಲ್ಲ ಹೋದ್ನೆ ಬೊಗಳ್ತಾಳೆ ಕಣ್ಮಗ. ನೀನು ಅವಳು ಮಾತು ಕಟ್ಕೊಂಡು ಕುಂತಿದೀಯಲ್ಲ ನೀನು ಹೇಳು, ಅವಳು ಮಾತಾ ಕಟ್ಕೊಂಡು ಕೂತಿದೀಯಲ್ಲ ನೀನು, ಅವಳು ಮಾತು ಕಟ್ಕೊಂಡು ನನಗೆ ಕೊಯ್ತಾ ಕುಂತಿದೀಯಲ್ಲ ದಡ್ಡಿ ಹೆಂಗೆ? ನಾನು ಏನು ಅಂತ ನಿನಗೆ ಗೊತ್ತಿಲ್ವವ್ವ? ಗೊತ್ತಿಲ್ವ? ನಾನು ಯಾರು ಸುದ್ದಿಗಾರೆ ಓದನ್ನೇ ಮಗ. ಅಯ್ಯೋ ನೀನು ಒಳ್ಳೆ ಬಿಡು, ನಿಮಗೆ ಎತ್ತ ಊರ ಮೇಲೆ ನಂಬಿಕೆ ಇಲ್ವಲ್ಲ? ನಂಬಿಕೆ ಇಲ್ಲ ಕಣವ ನಾನು ನಿನ್ನ ಮೇಲೆ. ನಾವೇ ನೋಡಿನಿ ಎಷ್ಟು ಸತಿ ಇಲ್ಲಿ ಕರ್ಕೊಬಂದು ಇರ್ಸ್ಕೊಂಡ್ರೆ ಇಲ್ಲಿ ಅವ್ರ ಮನೆಗೂ ಕೂತ್ಕೊಳ್ಳೋದು. ನನ್ನ ಮಗಳು ಹಂಗೆ ಮಾಡ್ತಾಳೆ, ನನ್ನ ಮಗಳು ಹಿಂಗೆ ಮಾಡ್ತಾಳೆ ಅಂತವ ಅವ್ರು ಕೊಟ್ಟು ಹೇಳೋದು. ಮಗಳ ಬಗ್ಗೆನೇ ಹೇಳು ನೀನು, ಸೊಸೆ ಬಗ್ಗೆ ಎಷ್ಟು ಹೇಳಕ್ಕಿಲ್ಲ ನೀನು, ನನ್ನ ಬಗ್ಗೆನೇ ಮಾತಾಡೋಳು ನೀನು. ಅವ್ವ ಅದು ಯಾವಾಗ ಮಾತಾಡಕ್ಕೆ ಬಂದಿದ್ದೆ? ನೀನು ಸುದ್ದಿ ಹೇಳಕ್ಕೆ ಹೋಗಿದ್ನಾ? ಬಾ ಹೇಳುತ್ತೀನಿ ಈಗಲೂ ಯಾವ್ಯಾವ ಥರದಲ್ಲಿ ಮಾತಾಡಿದಿ ಏನು ಅಂದ್ಬಿಟ್ಟು. ಸುಮ್ಮನೆ ಅವ್ವ ನಿನ್ಗೆ ಗೊತ್ತು ತಾನೆ ನಿನ್ನ ಹಳಿ ಮೈನ್ ಬುದ್ಧಿ ಹಂಗೆ ಏನು ಅಂತವ. ಈಗ ನಿನ್ನಿಂದ ಬಂದು ನಾವು ಜಗಳಾಡಕ್ಕೆ ಆಯ್ಕಿಲ್ಲ ಕಣವ, ತಪ್ಪು ತಿಳ್ಕೊಬೇಡ ನೀನು. ಸುಮ್ಮನೆ ನಿನ್ನ ಕೆಲಸ ಎಷ್ಟಿದೆ ನೋಡ್ಕೊಂಡು ಹೋಗು. ಹೋಗ್ಬಿಟ್ಟು ತಪ್ಪಾಯ್ತು ಅಂದ್ಬಿಟ್ಟು ಹೋಗಿ ಇರೋಗು ಹೋಗಿ ನಿನ್ನ ಮಗನ ಮನೇಲಿ. ನಾನು ಯಾಕೆ ಸಾಕಾನಿ? ಆಸ್ತಿ ಉಣ್ಣೋನು ಬತ್ಕೊಂಡು ನಾವು ನನ್ನ ಸಾಕಕ್ಕೆ ನಾನು ನನಗೆ ನಾನೇ ಬರಂದರು ನಾನು ಯಾಕೆ ಸಾಕಾನಿ ನಿನ್ನ? ಎಷ್ಟು ಕೊಟ್ಟಿದ್ದೆ ನೀನು? ಕೊಡು ಮತ್ತು ನನಗೂ ಸಮಪಲ್ಲ, ನಾನು ಸಾಕ್ತೀನಿ ನಿನ್ನ. ಅಲ್ಲ ಕಲೆ ತಾಯಿ, ಹೆಂಗೆ ಬತ್ತಾವ ನೋಡು ಮಾತ್ಕೊಡು ನಿನ್ನ ಬಾಯಿಲಿ ಅಂತ. ಹಂಗಾರೆ ನಿಮ್ಮ ಅವ್ವನಿಗಿಂತ ನಿನ್ಗೆ ಆಸ್ತಿನೇ ಹೆಚ್ಚಾಗೋಯ್ತಾ? ನಿನ್ನ ಕೈಲಿ ಸೇವೆ ಮಾಡಿಸ್ಕೊಳಕ್ಕೆ ನಾನು ಆಸ್ತಿ ಕೊಟ್ಬಿಟ್ಟು ಮಾಡಿಸ್ಕೋಬೇಕಾ? ನೋಡು 9 ತಿಂಗಳು ಎತ್ತು ಒತ್ತು ಸಾಕಿ ಸಲುವಿ ತಿಕ್ಕದಪ್ಪ ಮಾಡಿ ಮದುವೆ ಮಾಡಿ ಕಳಿಸಿ ಬಸ್ತ್ರತನ ಬಾಣ್ತನ ಎಲ್ಲನೂ ಮಾಡಿ ಮುಟ್ಟಿದ್ಕೆ ಇವತ್ತು ಯಾವ ಥರ ಬಾಯಲ್ಲಿ ಬರ್ತಾ ಇರೋದು ನಿನ್ನ ಮಾತು ಅಂತ. ಹೋಗು, ಯಾವ ಹೆಣ್ಣು ಹಾಕಿಲ್ಲ ಗಂಡು ಹಾಕಿಲ್ಲ ಕಣ, ಅದೆಲ್ಲ ಸುಳ್ಳು. ನನ್ನ ಅರ್ಥನ ನನ್ನ ಮಗಳು ಅವಳೆ, ಅವಳು ನನ್ನ ನೋಡ್ಕೊತಾಳೆ ಅನ್ನೋದೊಂದು ಧೈರ್ಯ ಇತ್ತು. ನಾನಂತೂ ಇರಕ್ಕಿಲ್ಲ. ನಾನು ಹೊಂಟೋಯ್ತೀನಿ ಕಂತೆ ಬಿಡು, ನಾನು ಹೊಂಟೋಯ್ತೀನಿ ಬಿಡವ ಪಾಪ, ನಿಮಗೆ ಯಾಕೆ ತೊಂದರೆ, ನಾನು ಇರಕ್ಕಿಲ್ಲ ಕತೆ. ಯಾತಾಗಾರ ಯಾರ ಕಣ್ಗೂ ಕಾಣ್ದಾಗ ಹೊಂಟೋಯ್ತೀನಿ, ಬೇಡ ಯಾರು ಕೊಟ್ಟರು ನಾನು ಇರಕ್ಕಿಲ್ಲ, ಬೇಡ ನನಗೆ ಇಂಥ ಮಾತುಗಳೆಲ್ಲ ಕೇಳ್ಕೊಂಡು ಈ ಜೀವ ಹಾಳು ಮನೆ ಜೀವ ಮಡಿಕೊಂಡಿರ್ಬೇಕಾ ನಾನು ತೊಡಗಲಿ ನಾನು.
ಬೇಡ ಕಣವ, ಬೇಡ, ನನಗೆ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಓ ಆಯ್ತು, ಈಗ ನಾನು ಏನು ಮಾಡಣೆ? ಈಗ ನನ್ನ ಜೀವನ ಹಿಂಗೆ ಹಾಕುಂತದೆ. ಏನು ಆನೆ ಏನು ಬೇಕಾದಂಗೆ ಇರತಕ್ಕ ಮಾಡಿದೀಯಾ? ಏನೋ ಕಾಟಿ ಪುಟಿಗಳು ಬಂದರು ಕಟ್ ಕಳಿಸ್ದೆ. ಏನು ಏನು ಮಾಡಬಾರ್ದು ಮಾಡೀನಿ ನಂಗೆ ಹೇಳ್ಕತೀಯ ನೀನು? ಲೇ, ನಿಮ್ಮ ಅಪ್ಪ ಚಿಕ್ಕ ವಯಸ್ಸಿಗೆ ಬಿಟ್ಬಿಟ್ಟು ಸತ್ತೋದ. ನನ್ನ ಕಷ್ಟ ಅವತ್ತು ಎಷ್ಟಿತ್ತು? ಹಾಂ, ಎಷ್ಟಿತ್ತಲೇ? ನೀನು ಮಾಡಲೇ ಬಂಗವ, ಮಾತಾಡ್ರೆ ನಮಗೂ ಮಾತುಗಳು ಬರ್ತವೆ. ನಾನೇನಪ್ಪ ಅಂದ್ರೆ ಹೊಲ್ ಕಚ್ಕೊಂಡು ಸುಮ್ಮನೆ ನೀವು ಮಾತಾಡ್ಬೇಡ್ದು, ನಮ್ಮ ಮಕ್ಳಿಗೆ ನಾವೇ ಅಂದ್ಬಿಟ್ಟು. ಪರವಾಗಿಲ್ಲ, ಮಾತಾಡು. ಅದೇನು ಮಾತಾಡ್ಬೇಕು, ಅದೇನು ಬೈಬೇಕು ಬೈದ್ಬಿಡತ್ತಾಗೆ. ಸಮಾಧಾನ ಅಂದ್ರೆ ಆಗಲಿ ನಿನಗೆ. ನೋಡವ, ನೀನು ಎಷ್ಟು ಹೇಳಿದ್ರು ಅಷ್ಟೇ. ನೀನಂತೂ ನಮ್ಮ ಮನೆಗೆ ಬರೋದು ನಂಗೆ ಇಷ್ಟ ಇಲ್ಲ. ನಮ್ಮ ಹೊಟ್ಟೆನೂ ಬೈತಾನೆ ನನಗೆ. ಹೋಗು, ಅದಕ್ಕೆ ಕೊಟ್ಟರೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೋಗಿ ಸೇರ್ಕೋಗು ಮನೆಗೆ. ಅದು ಬಿಟ್ಬಿಟ್ಟು ನೀನು ನಾನು ಕರ್ಕೊ ಬರ್ತೀನಿ ಗಿತ್ತೀನಿ ಅಂತ ಕನ್ಸಲು ಅನ್ಕೋಬೇಡ ನೀನು. ಓ ಆಯಿತು ಬಿಡವ್ವ, ತಪ್ಪಾಯಿತು. ನೀನು ಫೋನ್ ಮಾಡಿ ತಪ್ಪಾಯಿತು. ಇವತ್ತಿಗೆ ತಿಳ್ಕೊಬಿಡು, ಹೇಳ್ತೀನಿ ಕೇಳು, ಇವತ್ತಿಗೆ ತಿಳ್ಕೊ. ಸತ್ತೋದ್ಲು ನಿಮ್ಮ ಅವ್ವ ಅಂತವ ಮಾತ್ರವ. ನನ್ನ ಹಣ ನಿಮ್ಗೆ ನೋಡಕ್ಕೂ ಸಿಗ್ಬೇಡ್ದು ಅಂತ ಕೆಲಸ ನಾನು ಮಾಡ್ಕೊಳ್ಳೋದು ಕಲೆ. ಸುಮ್ಮನೆ ಮಡ್ಗವ ನೀನು, ಒಳ್ಳೆ ಎದುರಿಸ್ತಾ ಕುತ್ಕೊಬೇಡ ನೀನು. ಅಲ್ಲಕನವ, ಏನವ ಹಿಂಗೆ ಆಗ್ತದೆ? ನೀನು ಅರ್ಥ ಮಾಡ್ಕೋಬೇಕು ತಾನೆ. ನೀನು ಬಾಕಿ ಟೈಮಲ್ಲಿ ಬಂದರೆ ನೀನು ಅಳಿಮೈ ಹಂಗೆ ಆಗ್ತಿತ್ತಲ್ಲ, ಈ ಬಂದ್ಬಿಟ್ರೆ ಚೆನ್ನಾಗಿ ನೋಡ್ಕೊತದ. ನಿನ್ನಿಂದ ನನಗೂ ಇಲ್ಲಿ ನೆಲೆ ಇಲ್ದಂಗೆ ಆಯ್ತದೆ. ಅಯ್ಯ ಅವ್ವ, ಬೇಡ ಕಣವ, ಬೇಡ. ನೀನು ನೆಲೆ ಇಲ್ದಂಗೆ ಮಾಡ್ಕೋಬೇಡಿ. ದೇವ್ರ ಹಣೆಗುವೆ ನಾನು ಸತ್ರು ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀನಿ ಹೊರ್ತು ನಿಮ್ಮ ನೆಲೆ ಹಾಳು ಮಾಡಕ್ಕೆ ನಾನು ನಿಂತಿಲ್ಲವ್ವ. ಆಯಿತು ಬಿಡು, ತಪ್ಪಾಯಿತು ತಪ್ಪಾಯಿತು. ಇನ್ಯಾವತ್ತುವೆ ನಿನ್ನ ಸವಾಸಕ್ಕೂ ಬರೋಕ್ಕಿಲ್ಲ, ನಾನು ಫೋನು ಮಾಡೋಕ್ಕಿಲ್ಲ. ನಾನು ಇದ್ರಲ್ವಾ ನಿಮಗೆ ಫೋನ್ ಮಾಡೋಕ್ಕೆ? ಯಾವ ಫೋನು ಮಾಡೋಕ್ಕಿಲ್ಲ, ಏನೂ ಇಲ್ಲ. ಬಿಡ್ರವ್ವ ಬಿಡಿ, ಆಯಿತು. ಹಾಳು ಮನೆ ಹಾಳು ಮುಂಡೆ ನಾನು ಮಾಡಿದ ಕರ್ಮ ನಾನು ಹೊಟ್ಟು ಉಂಟೇವ್ನಿ ಬಿಡು. ಆಯಿತು, ಇನ್ನು ಮಾಡೋಕ್ಕೂ ಇಲ್ಲ ಫೋನ್ ಹಾಕತ್ತೆ ಬಿಡ್ರವ್ವ. ನಿಮ್ಗೆ ಯಾವುದೇ ಥರದಲ್ಲೂ ತೊಂದರೆ ಕೊಡೋಕ್ಕಿಲ್ಲ. ಹಾಳು ಮನೆ ಏನಾನು ಸಿಗ್ದಂಗೆ ಹೊಂಟೋಯ್ತೀನಿ ಕಣ್, ಸುಮ್ಕಿರು. ಮಕ್ಕಳು ತೋರ್ಸಕ್ಕಿಲ್ಲ ನಿಮಗೆ ಕತೆ, ಸುಮ್ಮನಿರವ್ವ. ಏ ಸುಮ್ಮನೆ ಮಡ್ಗು ಫೋನ ನೀನು, ಸುಮ್ಮನೆ ತಲ್ತೀನಿ ಬೇಡ. ಕುಯ್ ಕುಯ್ ಕುಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.